ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು ಲಡಾಖ್ ಮತ್ತು ಅಂಡಮಾನ್ ನಿಕೋಬಾರ್ ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ದಯವಿಟ್ಟು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ ಮೇಲೆ ವಿಡಿಯೋಗಳು ಸ್ಪೀಡ್ ಆಗುತ್ತೋ ಅಥವಾ ಸ್ಲೋ ಆಗುತ್ತೋ ಅಥವಾ ಇನ್ನೂ ಸ್ಪೀಡ್ ಮಾಡಬೇಕು ಅಥವಾ ಸ್ಲೋ ಮಾಡಬೇಕು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಕೇಳಿಕೊಳ್ಳುತ್ತೇನೆ. ಸ್ನೇಹಿತರೆ, ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಚಾನಲನ್ನು ಶೇರ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ, ಈಗ ಇವತ್ತು ಲಡಾಖ್ ಮತ್ತು ಅಂಡಮಾನ್ ನಿಕೋಬಾರ್ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ಲಡಾಖ್ನ ರಾಜಧಾನಿ ಬಂದ್ಬಿಟ್ಟು ಲೇಹ್. ಭಾರತದ ಅತಿ ದೊಡ್ಡ ಕೇಂದ್ರಾಡಳಿತ ಪ್ರದೇಶ ಲಡಾಖ್ 59,166 ಚದರ ಕಿಲೋಮೀಟರ್, 146 ಚದರ ಕಿಲೋಮೀಟರ್ ಇದೆ. ಲಡಾಖ್ ಲಿಟಲ್ ಟಿಬೆಟ್ ಎಂದು ಪ್ರಸಿದ್ಧಿಯಾಗಿದೆ. ಡುಸ್ಮೆಸ್ ಹಬ್ಬ ಆಚರಿಸುವ ಕೇಂದ್ರಾಡಳಿತ ಪ್ರದೇಶ ಲಡಾಖು. ಲಡಾಖ್ನಲ್ಲಿ ಕಾರ್ಗಿಲ್ ಎಂಬ ಜಿಲ್ಲೆ ಇದೆ. ಲಡಾಖ್ನ ಲೇಹ್ ಜಿಲ್ಲೆಯು ಭಾರತದ ಎರಡನೇ ಅತಿ ದೊಡ್ಡ ಜಿಲ್ಲೆಯಾಗಿದೆ. ಭಾರತದ ಅತಿ ದೊಡ್ಡ ರಾಷ್ಟ್ರೀಯ ಉದ್ಯಾನವನ ಹೇಮಿಸ್ ರಾಷ್ಟ್ರೀಯ ಉದ್ಯಾನವನವು ಹಿಮಚಿರತೆಗಳಿಗೆ ಪ್ರಸಿದ್ಧಿಯಾಗಿದ್ದು, ಈ ರಾಷ್ಟ್ರೀಯ ಉದ್ಯಾನವನವು ಲಡಾಖ್ನ ಲೇಹ್ ಜಿಲ್ಲೆಯಲ್ಲಿದೆ. ಸ್ನೇಹಿತರೆ, ಲಡಾಖ್ ಶ್ರೇಣಿಯಲ್ಲಿ ಕಂಡುಬರುವ ಲಡಾಖ್ ಪ್ರಸ್ಥಭೂಮಿಯು ಭಾರತದ ಅತ್ಯಂತ ಎತ್ತರವಾದ ಪ್ರಸ್ಥಭೂಮಿಯಾಗಿದೆ. ಪಂಗಾಂಗ್ ಸೋ ಸರೋವರ ಇರುವುದು ಲಡಾಖ್ನಲ್ಲಿ ಸ್ನೇಹಿತರೆ. ಸ್ನೇಹಿತರೆ, ಜುಜಿಲಾ ಪರ್ವತ ಶ್ರೇಣಿ ಇರುವುದು ಕೂಡ ಲಡಾಖ್ನಲ್ಲಿ. ಸ್ನೇಹಿತರೆ, ಲಡಾಖ್ನಲ್ಲಿ ಏಷ್ಯಾದ ಅತಿ ಉದ್ದದ ದ್ವಿಮುಖ ಸಂಚಾರ ಸುರಂಗ ಮಾರ್ಗ ವ್ಯವಸ್ಥೆಯಾದ ಜುಜಿಲಾ ಸುರಂಗ ಮಾರ್ಗವನ್ನು ನಿರ್ಮಿಸಲಾಗುತ್ತಿದೆ, 14.15 ಕಿಲೋಮೀಟರ್ ಸ್ನೇಹಿತರೆ. ಲಡಾಖ್ನಲ್ಲಿ ಕರ್ಡುಂಗಲಾ ಪರ್ವತ ಶ್ರೇಣಿ ಇದೆ. ಜಮ್ಮು ಮತ್ತು ಕಾಶ್ಮೀರದ ಶ್ರೀನಗರದಿಂದ ಲಡಾಖ್ನ ಲೇಹ್ನವರೆಗೆ ಸಂಪರ್ಕ ಕಲ್ಪಿಸುವ ಪಾಸ್ ಜುಜಿಲಾ ಪಾಸ್ ಆಗಿದೆ. ಪ್ರಪಂಚದಲ್ಲಿ ಅತಿ ಎತ್ತರದ ಮೋಟಾರು ವಾಹನ ಚಲಿಸಬಲ್ಲ ರಸ್ತೆಯನ್ನು ಲಡಾಖ್ನ ಉಮ್ಲಿಂಗ್ ಲಾ ಪಾಸ್ನಲ್ಲಿ BRO border road organisation 19,024 ಅಡಿ ಎತ್ತರದಲ್ಲಿ ನಿರ್ಮಿಸಿದೆ ಸ್ನೇಹಿತರೆ. ಲಡಾಖ್ನ ಲೇಹ್ ಮತ್ತು ಪ್ಯಾಂಗಾಂಗ್ ಸರೋವರವನ್ನು ಜೋಡಿಸುವ ಸಮುದ್ರ ಮಟ್ಟದಿಂದ 18,600 ಅಡಿ ಎತ್ತರವಿರುವ ರಸ್ತೆ ಮಾರ್ಗವನ್ನು ನಿರ್ಮಿಸಲಾಗಿದೆ. ಭಾರತದ ಅತ್ಯಂತ ಉತ್ತರದ ತುತ್ತ ತುದಿ ಇಂದಿರಾಕೋಲ್ ಲಡಾಖ್ನಲ್ಲಿದೆ ಸ್ನೇಹಿತರೆ, ಇಂಪಾರ್ಟೆಂಟು. ಲಡಾಖ್ನಲ್ಲಿ ಭಾರತದ ಅತಿ ಎತ್ತರದ ಶಿಖರ K2 ಅಥವಾ ಮೌಂಟ್ ಗಾಡ್ವಿನ್ ಆಸ್ಟಿನ್ ಇದೆ. ಶಿಖರದ ಎತ್ತರ 8611 ಮೀಟರ್ ಸ್ನೇಹಿತರೆ. ಈ ಶಿಖರವು ಕಾರಕೋರಂ ಶ್ರೇಣಿಯಲ್ಲಿ ಕಂಡುಬರುತ್ತದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಪೂರ್ವ ಲಡಾಖ್ನ ಬಳಿಯ ಗಾಲ್ವಾನ ಪ್ರದೇಶದಲ್ಲಿ ಭಾರತ ಮತ್ತು ಚೀನಾ ಯೋಧರ ಮಧ್ಯೆ 2020 ಮೇ ತಿಂಗಳಲ್ಲಿ ಘರ್ಷಣೆ ನಡೆದಿತ್ತು. ಪ್ರಪಂಚದ ಅತಿ ಎತ್ತರವಾದ ಯುದ್ಧಭೂಮಿ ಸಿಯಾಚಿನ್ ಆಗಿದ್ದು, ಭಾರತದ ಅತಿ ದೊಡ್ಡ ಹಿಮನದಿ ಸಿಯಾಚಿನ್ ಗ್ಲೇಸಿಯರ್ ಲಡಾಖ್ನಲ್ಲಿ ಕಂಡುಬರುತ್ತದೆ. ಕಾರಕೋರಂ ಶ್ರೇಣಿ ಸ್ನೇಹಿತರೆ. ಲಡಾಖ್ನ ಲೇಹ್ನಲ್ಲಿರುವ ಕೌಶಿಕ್ ಬಕುಲಾ ರಿಂಪೋಚಿ ವಿಮಾನ ನಿಲ್ದಾಣವು ಭಾರತದ ಎತ್ತರದ ವಿಮಾನ ನಿಲ್ದಾಣವಾಗಿದೆ. ಸಿಂಧು ನದಿಯು ಲಡಖ್ ಮೂಲಕ ಭಾರತವನ್ನು ಪ್ರವೇಶಿಸುವುದು. 1959 ಅಕ್ಟೋಬರ್ 21ರಂದು ಲಡಖ್ನ ಹಾಟ್ ಸ್ಪ್ರಿಂಗ್ಸ್ ಬಳಿ ಚೀನಾ ದಾಳಿಯಿಂದ ಸಿಆರ್ಪಿಎಫ್ ಮತ್ತು ವಿವಿಧ ರಾಜ್ಯಗಳ ಪೊಲೀಸ್ ಪಡೆಗಳ 383 ಸೈನಿಕರು ಹುತಾತ್ಮರಾದರು. ಆದ್ದರಿಂದ ಅಕ್ಟೋಬರ್ 21ರಂದು ಪೊಲೀಸ್ ಹುತಾತ್ಮರ ದಿನ ಎಂದು ಆಚರಿಸಲಾಗುವುದು ಸ್ನೇಹಿತರೆ. ನೆನಪಿಟ್ಕೋಬೇಕು ಸ್ನೇಹಿತರೆ. 1999ರ ಕಾರ್ಗಿಲ್ ಯುದ್ಧದ ಬಗ್ಗೆ ಮಾಹಿತಿ ಸ್ನೇಹಿತರೆ. ಕಾರ್ಗಿಲ್ ಯುದ್ಧ ನಡೆದ ಅವಧಿ ಮೇ 3, 1999ರಿಂದ 26 ಜುಲೈ 1999. ಕಾರ್ಗಿಲ್ ಯುದ್ಧ ಭೂಮಿ ಇರುವ ಸ್ಥಳ ಲಡಖ್, ಭಾರತ. ಪಾಕಿಸ್ತಾನ ವಶಪಡಿಸಿಕೊಂಡಿದ್ದಂಥ ಪ್ರದೇಶ ಲಡಖ್ನ ಟೈಗರ್ ಹಿಲ್. ಭಾರತದ ವಾಯುಪಡೆ ನಡೆಸಿದ ಕಾರ್ಯಾಚರಣೆಯ ಹೆಸರು ಆಪರೇಷನ್ ಸಫೇದ್ ಸಾಗರ್. ಭಾಗವಹಿಸಿದಂಥ ಭಾರತೀಯ ಯುದ್ಧ ವಿಮಾನಗಳು MiG-21, MiG-27, MiG-17, Mirage 2000 ಸ್ನೇಹಿತರೆ. ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಭಾರತದ ರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿಗಳು ಕೆ.ಆರ್. ನಾರಾಯಣ್ ಮತ್ತು ಅಟಲ್ ಬಿಹಾರಿ ವಾಜಪೇಯಿ ಇದ್ದರು ಸ್ನೇಹಿತರೆ. ಸ್ನೇಹಿತರೆ, ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಪಾಕಿಸ್ತಾನದ ಅಧ್ಯಕ್ಷರು ಮತ್ತು ಪ್ರಧಾನಮಂತ್ರಿಗಳು ಎಂ.ಆರ್. ತರಾರ್ ಮತ್ತು ನವಾಜ್ ಶರೀಫ್. ಭಾರತದ ನಡೆಸಿದಂಥ ಕಾರ್ಯಾಚರಣೆಯ ಹೆಸರು ಆಪರೇಷನ್ ವಿಜಯ್. ಯುದ್ಧದ ಫಲಿತಾಂಶ ಭಾರತೀಯ ಸೈನ್ಯವು ಪಾಕಿಸ್ತಾನ ವಶಪಡಿಸಿಕೊಂಡಿದ್ದಂಥ ಪ್ರದೇಶಗಳನ್ನು ಪುನಃ ಮರಳಿ ಪಡೆಯಿತು ಸ್ನೇಹಿತರೆ. ಸ್ನೇಹಿತರೆ, ಇದಾಗಿತ್ತು ಲಡಖ್ ರಾಜ್ಯದ ಬಗ್ಗೆ ಮಾಹಿತಿ. ಈಗ ನಾವು ಅಂಡಮಾನ್ ಮತ್ತು ನಿಕೋಬಾರ್ ರಾಜ್ಯಗಳ ಬಗ್ಗೆ, ಸಾರಿ ಸ್ನೇಹಿತರೆ, ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ಮಾಹಿತಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಅಂಡಮಾನ್ ನಿಕೋಬಾರ್ ಇದರ ರಾಜಧಾನಿ ಬಂದುಬಿಟ್ಟು ಪೋರ್ಟ್ ಬ್ಲೇರ್. ರಾಜಧಾನಿ ಪೋರ್ಟ್ ಬ್ಲೇರ್ ದಕ್ಷಿಣ ಅಂಡಮಾನ್ ದ್ವೀಪದಲ್ಲಿದೆ. ಅಂಡಮಾನ್ ನಿಕೋಬಾರ್ನಲ್ಲಿರುವ ಬುಡಕಟ್ಟು ಜನಾಂಗಗಳು ಅಂದರೆ ಸೋಪಿನ, ಒಂಗೆ, ಚರಾವ. ನೋಡಿ ಸ್ನೇಹಿತರೆ, ಸೋಪಿನ ಬುಡಕಟ್ಟು ಜನಾಂಗ 2014ರ ಲೋಕಸಭಾ ಚುನಾವಣೆಯಲ್ಲಿ ಮೊದಲ ಬಾರಿಗೆ ಮತದಾನ ಮಾಡಿದರು ಸ್ನೇಹಿತರೆ. ಭಾರತದ ದಕ್ಷಿಣ ತುತ್ತತುದಿ ಇಂದಿರಾ ಪಾಯಿಂಟ್, ಪಿಗ್ಮೇಲಿಯನ್ ಪಾಯಿಂಟ್ ಇದು ಗ್ರೇಟ್ ನಿಕೋಬಾರಿನಲ್ಲಿದೆ ಮತ್ತು ಇದು 6.45 ಡಿಗ್ರಿ ಉತ್ತರ ಅಕ್ಷಾಂಶದಲ್ಲಿದೆ. ಅಂಡಮಾನ್ ಮತ್ತು ನಿಕೋಬಾರ್ ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿದ ಕೇಂದ್ರಾಡಳಿತ ಪ್ರದೇಶವಾಗಿದೆ ಸ್ನೇಹಿತರೆ. ಅತಿ ಹೆಚ್ಚು ರಾಷ್ಟ್ರೀಯ ಉದ್ಯಾನವನಗಳನ್ನು ಹೊಂದಿರುವ ಕೇಂದ್ರಾಡಳಿತ ಪ್ರದೇಶ ಕೂಡ ಅಂಡಮಾನ್ ನಿಕೋಬಾರ್. ರಾಣಿ ಝಾನ್ಸಿ ಮರೀನಾ ರಾಷ್ಟ್ರೀಯ ಉದ್ಯಾನವನ ಇರುವುದು ಅಂಡಮಾನ್ ನಿಕೋಬಾರಿನಲ್ಲಿ. ಮಹಾತ್ಮ ಗಾಂಧಿ ಮರೀನಾ ರಾಷ್ಟ್ರೀಯ ಉದ್ಯಾನವನ ಇರುವುದು ಅಂಡಮಾನ್ ಮತ್ತು ನಿಕೋಬಾರ್. ಕ್ಯಾಂಪ್ಬೆಲ್ ಬೇ ರಾಷ್ಟ್ರೀಯ ಉದ್ಯಾನವನ ಇರುವುದು ಅಂಡಮಾನ್ ಮತ್ತು ನಿಕೋಬಾರಿನಲ್ಲಿ ಸ್ನೇಹಿತರೆ. ಸ್ನೇಹಿತರೆ, ಭಾರತದ ಅತಿ ಚಿಕ್ಕ ರಾಷ್ಟ್ರೀಯ ಉದ್ಯಾನವನ ಸೌತ್ ಬಟನ್ ರಾಷ್ಟ್ರೀಯ ಉದ್ಯಾನವನ ಇರುವುದು ಕೂಡ ಅಂಡಮಾನ್ ನಿಕೋಬಾರಿನಲ್ಲಿ. ನಾರ್ತ್ ಬಟನ್ ರಾಷ್ಟ್ರೀಯ ಉದ್ಯಾನವನ ಇರುವುದು ಅಂಡಮಾನ್ ನಿಕೋಬಾರ್. ಮೌಂಟ್ ಹೆರಿಯೆಟ್ ರಾಷ್ಟ್ರೀಯ ಉದ್ಯಾನವನ ಇರುವುದು ಅಂಡಮಾನ್ ನಿಕೋಬಾರ್. ಮಿಡಲ್ ಬಟನ್ ರಾಷ್ಟ್ರೀಯ ಉದ್ಯಾನವನ ಇರುವುದು ಅಂಡಮಾನ್ ನಿಕೋಬಾರ್. ಸ್ಯಾಂಡಲ್ ಪೀಕ್ ರಾಷ್ಟ್ರೀಯ ಉದ್ಯಾನವನ ಇರುವುದು ಅಂಡಮಾನ್ ನಿಕೋಬಾರ್. ಅತ್ಯಂತ ಎತ್ತರವಾದ ಶಿಖರ ಸ್ಯಾಂಡಲ್ ಶಿಖರವು ಉತ್ತರ ಅಂಡಮಾನಿನಲ್ಲಿದೆ. ಗಾಲತಿಯಾ ರಾಷ್ಟ್ರೀಯ ಉದ್ಯಾನವನ ಇರುವುದು ಅಂಡಮಾನ್ ನಿಕೋಬಾರ್. ಅಂಡಮಾನ್ ನಿಕೋಬಾರಿನಲ್ಲಿ ಸೆಲ್ಯುಲಾರ್ ಸೆರೆಮನೆ ಇದೆ. ಅಂಡಮಾನ್ ಮತ್ತು ನಿಕೋಬಾರಿನಲ್ಲಿರುವ ಸೆಲ್ಯುಲಾರ್ ಸೆರೆಮನೆಯಲ್ಲಿ ಸ್ವತಂತ್ರ ಹೋರಾಟಗಾರ ವಿ.ಡಿ. ಸಾವರ್ಕರ್ ಅವರನ್ನು ಬಂಧಿಸಿಡಲಾಗಿತ್ತು ಸ್ನೇಹಿತರೆ. ಅಂಡಮಾನ್ ಮತ್ತು ನಿಕೋಬಾರ್ ಪ್ರದೇಶವು ಕೋಲ್ಕತ್ತಾ ಹೈಕೋರ್ಟ್ ಅಧೀನದಲ್ಲಿದೆ ಸ್ನೇಹಿತರೆ. ಸ್ನೇಹಿತರೆ, ಅಂಡಮಾನ್ ಮತ್ತು ನಿಕೋಬಾರ್ ಪೋರ್ಟ್ ಬ್ಲೇರ್ನಲ್ಲಿ ವೀರ ಸಾವರ್ಕರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಇದೆ. ಅಂಡಮಾನ್ ನಿಕೋಬಾರ್ ಬಂಗಾಳ ಕೊಲ್ಲಿಯಲ್ಲಿದೆ. ಅಂಡಮಾನ್ ಇದರ ಸಮೀಪದ ದೇಶ ಮಯನ್ಮಾರ್. ನಿಕೋಬಾರ್ ಇದರ ಸಮೀಪದ ದೇಶ ಇಂಡೋನೇಷ್ಯಾ. ಅಂಡಮಾನ್ ಮತ್ತು ನಿಕೋಬಾರ್ ಭಾರತದ ಭೂಗಡಿಯಿಂದ 1200 ಕಿಲೋಮೀಟರ್ ಅಂತರದಲ್ಲಿದೆ ನೋಡಿ ಸ್ನೇಹಿತರೆ. ಭಾರತ ಮತ್ತು ನಿಕೋಬಾರ್ ಅತಿ ಕಡಿಮೆ ಜನಸಾಂದ್ರತೆ ಹೊಂದಿರುವ ಕೇಂದ್ರಾಡಳಿತ ಪ್ರದೇಶವಾಗಿದೆ 2011ರ ಜನಗಣತಿ ಪ್ರಕಾರ. ಲಿಟಲ್ ಅಂಡಮಾನ್ ಮತ್ತು ದಕ್ಷಿಣ ಅಂಡಮಾನ್ ನಡುವೆ ಡಕ್ಕನ್ ಪಾಸ್ ಇದೆ. ಆಗ್ನೇಯ ದಿಕ್ಕಿಗೆ ಇರುವ ಭಾರತದ ದ್ವೀಪ ಗುಂಚ ಅಂಡಮಾನ್ ಮತ್ತು ನಿಕೋಬಾರ್. ದ್ವೀಪಗುಚ್ಛ ಅಂಡಮಾನ್ ಮತ್ತು ನಿಕೋಬಾರ್. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ನೀರಿನಲ್ಲಿ ಮುಳುಗಿ ಹೋದ ಹರಿಕೇನ್ ಯೋಮೋ ಪರ್ವತ ಶ್ರೇಣಿಯ ಭಾಗಗಳಾಗಿವೆ. ಭಾರತದ 14 ಪ್ರಮುಖ ಬಂದರುಗಳಲ್ಲಿ ಒಂದಾದ ಪೋರ್ಟ್ ಬ್ಲೇರ್ ಬಂದರು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪದಲ್ಲಿದೆ. ಅಂಡಮಾನ್ ಮತ್ತು ನಿಕೋಬಾರ್ ಮತ್ತು ಲಕ್ಷದ್ವೀಪಗಳ ಒಳಗೊಂಡಂತೆ ಭಾರತದ ಕರಾವಳಿ ತೀರದ ಒಟ್ಟು ಉದ್ದವು 7516.6 ಕಿಲೋಮೀಟರ್ ಆಗಿದೆ. ಬಂಗಾಳ ಕೊಲ್ಲಿಯಲ್ಲಿ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ ಸಮೂಹಕ್ಕೆ ಸೇರಿದ ಒಟ್ಟು 204 ದ್ವೀಪಗಳಿವೆ. ಭಾರತ ದೇಶದ ಅತಿ ದೊಡ್ಡ ದ್ವೀಪ ಮಧ್ಯ ಅಂಡಮಾನ್ ದ್ವೀಪವಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಅಂಡಮಾನ್ ದ್ವೀಪಗಳಲ್ಲಿ ಒಟ್ಟು ನಾಲ್ಕು ಪ್ರಮುಖ ದ್ವೀಪಗಳಿವೆ. ಉತ್ತರ ಅಂಡಮಾನ್, ಮಧ್ಯ ಅಂಡಮಾನ್, ದಕ್ಷಿಣ ಅಂಡಮಾನ್, ಲಿಟಲ್ ಅಂಡಮಾನ್. ಅಂಡಮಾನ್ ಮತ್ತು ನಿಕೋಬಾರನ್ನು 10 ಡಿಗ್ರಿ ಚಾನಲ್, 10 ಡಿಗ್ರಿ ಚಾನಲ್ ಪ್ರತ್ಯೇಕಿಸುತ್ತದೆ. ನಿಕೋಬಾರ್ ದ್ವೀಪಗಳಲ್ಲಿ ಒಟ್ಟು ಮೂರು ಪ್ರಮುಖ ದ್ವೀಪಗಳಿವೆ: Car Nicobar, Little Nicobar, Great Nicobar. ಇತ್ತೀಚೆಗೆ ಅಂಡಮಾನ್ ಮತ್ತು ನಿಕೋಬಾರಿನ ಪ್ರಮುಖ ದ್ವೀಪಗಳಾದ ರಾಸ್ ದ್ವೀಪವನ್ನು ಸುಭಾಷ್ ಚಂದ್ರ ಬೋಸ್ ದ್ವೀಪ ಎಂತಲೂ, ನೈಲ್ ದ್ವೀಪವನ್ನು ಶಾಹಿದ್ ದ್ವೀಪ ಎಂದು, ಹ್ಯಾವೆಲಾಕ್ ದ್ವೀಪವನ್ನು ಸ್ವರಾಜ್ ದ್ವೀಪ ಎಂದು ಮರುನಾಮಕರಣ ಮಾಡಲಾಯಿತು ಸ್ನೇಹಿತರೆ. ಸುಭಾಷ್ ಚಂದ್ರ ಬೋಸರವರು 1943ರಲ್ಲಿ ಅಂಡಮಾನ್ ಮತ್ತು ನಿಕೋಬಾರಿನಲ್ಲಿ ಮೊದಲ ಬಾರಿಗೆ ಧ್ವಜಾರೋಹಣ ಮಾಡಿದರು ಸ್ನೇಹಿತರೆ. ಅಂಡಮಾನ್ ನಿಕೋಬಾರಿನಲ್ಲಿರುವ ಬ್ಯಾರನ್ ದ್ವೀಪವು ಜಾಗೃತ ಜ್ವಾಲಾಮುಖಿ, ಜೀವಂತ ಅಗ್ನಿ ಪರ್ವತ, ಆಕ್ಟಿವ್ ವಾಲ್ಕೆನೋ ಆಗಿದೆ ಸ್ನೇಹಿತರೆ. ಅಂಡಮಾನ್ ಮತ್ತು ನಿಕೋಬಾರಿನಲ್ಲಿರುವ ನಾರ್ಕೋಡಮ್ ದ್ವೀಪವು ಸುಪ್ತ ಜ್ವಾಲಾಮುಖಿ, ಡೋರ್ಮೆಂಟ್ ವಾಲ್ಕೆನೋ ಗುಂಪಿಗೂ ಸೇರಿದೆ ಸ್ನೇಹಿತರೆ. ಗ್ರೇಟ್ ನಿಕೋಬಾರ್ ಬಯೋಸ್ಫಿಯರ್ ರಿಸರ್ವ್ ಯುನೆಸ್ಕೋದ ಮಾನವ ಮತ್ತು ಜೈವಿಕ ಸಂರಕ್ಷಣಾ ಪಟ್ಟಿಯಲ್ಲಿ ಸೇರಿದೆ ಸ್ನೇಹಿತರೆ. ಉತ್ತರ ಅಂಡಮಾನ್ ಮತ್ತು ಮಧ್ಯ ಅಂಡಮಾನ್ ಮತ್ತು ದಕ್ಷಿಣ ಅಂಡಮಾನ್ಗಳನ್ನು ಒಟ್ಟಾಗಿ ಗ್ರೇಟ್ ಅಂಡಮಾನ್ ಎನ್ನುವರು ಸ್ನೇಹಿತರೆ. ಕ್ರಿಸ್ತಶಕ 1872ರಲ್ಲಿ ವೈಸ್ರಾಯ್ ಆಗಿದ್ದ ಲಾರ್ಡ್ ಮೇಯೊರವರು ಅಂಡಮಾನಿನಲ್ಲಿ ಜೈಲು ಕೈದಿ ಅಫ್ರಿದಿಯಿಂದ ಕೊಲೆಯಾದರು ಸ್ನೇಹಿತರೆ.
ಸ್ನೇಹಿತರೆ, ಇದಾಗಿತ್ತು ಲಡಾಖ್ ಮತ್ತು ಜಮ್ಮು ಕಾಶ್ಮೀರ ರಾಜ್ಯಗಳ ಬಗ್ಗೆ ಮಾಹಿತಿ. ಸ್ನೇಹಿತರೆ, ದಯವಿಟ್ಟು ವಿಡಿಯೋವನ್ನು ನಿಮಗೆ ಸ್ವಲ್ಪ ಸ್ಲೋ ಅನಿಸಿದರೆ ಯೂಟ್ಯೂಬ್ನಲ್ಲಿ ಅದನ್ನು ಸ್ವಲ್ಪ ಸ್ಪೀಡಾಗಿ ಇಟ್ಕೊಳ್ಳೋಕ್ಕೆ ಬರುತ್ತೆ ಸ್ನೇಹಿತರೆ. ಆ ಥರ ಇಟ್ಕೊಂಡು ಕೇಳಿ. ಈ ದೃಷ್ಟಿ ಏನಂದರೆ ಎಕ್ಸಾಮ್ ದೃಷ್ಟಿಯಿಂದ ಎಕ್ಸಾಮ್ನಲ್ಲಿ ಕ್ವಿಕ್ ರಿವಿಷನ್ಗಾಗಿ ಈ ವಿಡಿಯೋಗಳನ್ನು ಮಾಡಲಾಗುತ್ತದೆ ಸ್ನೇಹಿತರೆ. ದಯವಿಟ್ಟು ಸ್ನೇಹಿತರೆ, ವಿಡಿಯೋಗಳು ಹೇಗೆ ಇರ್ತವೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಹಾಕಿ ದಯವಿಟ್ಟು ಮತ್ತು ಶೇರ್ ಮಾಡಿ. ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಎಂದು ಕೇಳಿಕೊಳ್ಳುತ್ತಾ thank you ಸ್ನೇಹಿತರೆ. ನಮ್ಮ ವಿಡಿಯೋವನ್ನು ಸಪೋರ್ಟ್ ಮಾಡಿ ಮತ್ತು ಲೈಕ್ ಮಾಡಿ. ಇನ್ನೊಬ್ಬರಿಗೆ ಕೂಡ ಉತ್ತಮವಾಗಿ ಮಾಹಿತಿ ಅನಿಸಿದರೆ ಮಾತ್ರ ಶೇರ್ ಮಾಡಿ ಸ್ನೇಹಿತರೆ. Thank you ಸ್ನೇಹಿತರೆ.